ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ಸ್ನೇಹಿತರೆ, ನನ್ನ ರೈತ ಮಿತ್ರರೇ, ಇದು ಕರಿಬೇವು, ಪ್ಯೂರ್ ನಾಟಿ ಕರಿಬೇವು. ಇದರಲ್ಲಿ ಆಗುವ ಉಪಯೋಗಗಳೇನೆಂದರೆ, ನಮಗೆ ಇದನ್ನು ಹೆಚ್ಚಾಗಿ ಒಗ್ಗರಣೆ ಯೂಸ್ ಮಾಡ್ತೀವಿ, ಮತ್ತು ಬಜ್ಜಿ ಬೋಂಡಕ್ಕೆ ತರಕಾರಿಗೆಲ್ಲ ಹಚ್ಕೊಂಡು ಯೂಸ್ ಮಾಡ್ತೀವಿ. ಇದನ್ನು ನಾವು ಕರಿಬೇವನ್ನ ಒಗ್ಗರಣೆ ಹಾಕ್ಕೊಂಡು ತಿಂತೀವಿ. ಅಂದರೆ ಮಜ್ಜಿಗೆಯಲ್ಲಿ ಮಜ್ಜಿಗೆಗೆ ಹಾಕಿಸ್ತೀವಿ, ಮತ್ತು ಮನೆಯಲ್ಲಿರೋ ಸಾಂಬಾರು ಒಗ್ಗರಣೆಗೆ ಹಾಕ್ತೀವಿ. ಹಾಗಾಗಿ ಈ ಕರಿಬೇವು ಇನ್ನೊಂದು ಇದೆ ಇದರಲ್ಲಿ ಒಳ್ಳೆಯ ಉಕ್ತ. ಇದನ್ನು ನಾವು ಬೆಳಗ್ಗೆ ಮಾರ್ನಿಂಗ್ ಎದ್ದು ಹಸಿ ತಿಂದ್ಬಿಟ್ರೆ ತೊಳ್ಕೊಂಡು ನಮಗೆ ತಲೆನೋವು, ಅರ್ಧ ತಲೆನೋವು ಕಮ್ಮಿ ಆಗುತ್ತೆ, ಕಣ್ಣೂರಿ ಕಮ್ಮಿ ಆಗುತ್ತೆ, ಮತ್ತು ಪಿತ್ತ ಕಮ್ಮಿ ಆಗುತ್ತೆ. ಭಾಳ ಒಳ್ಳೆಯದು ಕರಿಬೇವು. ನೋಡಿ ಸ್ನೇಹಿತರೆ, ಇದನ್ನು ನೋಡಿ ಪ್ರಯತ್ನ ಮಾಡಿ, ಒಳ್ಳೆಯದು. ಕರಿಬೇವು ಮನೆ ಮುದ್ದೆ ಮನೆ ಮುಂದೆಯೇ ಇರುತ್ತೆ, ಎಲ್ಲರ ಮನೆ ಮುಂದೆಯೂ ಇರುತ್ತೆ. ನಾಟಿ ಕರಿಬೇವು ಆದರೆ ತುಂಬ ಒಳ್ಳೆಯದಿನ್ನು ಹೆಲ್ದಿಗೆ ಹೆಲ್ತಿಗೆ ಒಳ್ಳೆಯದು. ನೋಡಿ ಎಷ್ಟು ಗಮ್ಮನ್ನುತ್ತೆ ಗೊತ್ತಾ ಇದು ನಾಟಿ ಕರಿಬೇವು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಕರಿಬೇವಲ್ಲಿ ತುಂಬ ಉಪಯುಕ್ತರವಾದ ಔಷಧಿ, ಆಯುರ್ವೇದ ಔಷಧಿ ಇದೆ. ಹಾಗೆ ನನ್ನ ಸ್ನೇಹಿತರ, ರೈತ ಮಿತ್ರರೇ, ಇದನ್ನು ಹಸಿಯಿಂದ ತಿನ್ಕೊಳ್ಳಿ, ಮತ್ತು ಒಗ್ಗರಣೆ ಮಾಡಿಕೊಂಡು ತಿನ್ಕೊಳ್ಳಿ. ಸಾಂಬಾರಲ್ಲಿ ಹಾಕಿರೋದನ್ನು ಒಗ್ಗರಣೆನ ಬಿಸಾಕಬೇಡಿ, ತಿನ್ಕೊಳ್ಳಿ. ರಕ್ತ ಶುದ್ಧಿ ಆಗುತ್ತೆ, ಬಿ ಪಿ ಕಮ್ಮಿ ಮಾಡುತ್ತೆ, ಮತ್ತು ಕಣ್ಣೂರಿ ಕಣ್ಣು ತಂಪಾಗುತ್ತೆ, ಮತ್ತು ತಲೆನೋವು ಕಮ್ಮಿ ಮಾಡುತ್ತೆ. ಇದೆಲ್ಲ ಉಪಯೋಗ ಆಗುತ್ತೆ. ಮತ್ತು ಹೆಚ್ಚಾಗಿ ಶುಗರು ಕೂಡ ಕಂಟ್ರೋಲ್ ಮಾಡುತ್ತೆ ಇದರಿಂದ ತಿನ್ನೋದ್ರಿಂದ. ತುಂಬ ಒಳ್ಳೆಯದು ಕರಿಬೇವಲ್ಲಿ. ಮತ್ತು ನೋಡ್ತಾ ಇರ್ಬೋದು, ನಮ್ಮ ಮನೆಗಳಲ್ಲಿ, ಹೊಲಗಳಲ್ಲಿ, ಹೊಲ ಸುತ್ತಮುತ್ತ ಎಲ್ಲ ಹಾಕ್ಕೊಂಡಿರ್ತೀವಿ. ಮತ್ತೊಂದು ಅದುವೇ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಈ ಸೊಪ್ಪು ನಾವು ಇದನ್ನು ಬೇಯಿಸ್ಬಿಟ್ಟು ಮನೆಯಲ್ಲಿ ಪಲ್ಯ ಮಾಡ್ತೀವಿ. ಈ ಸೊಪ್ಪಿನಲ್ಲಿ ಉಪಯೋಗ ಏನಂದರೆ, ಮೂಳೆ ಗಟ್ಟಿ ಬರುತ್ತೆ, ಮತ್ತು ಕಣ್ಣೂರಿ, ಕಾಲು ನೋವು, ಮತ್ತು ನಮಗೆ ಜೀರ್ಣ ಆಗದೆ ಇರೋದು, ಅಜೀರ್ಣ ಆಗದೆ ಇರೋದು, ಮತ್ತು ಗ್ಯಾಸ್ಟ್ರಿಕ್ಕು ಇದೆಲ್ಲ ಕಮ್ಮಿ ಮಾಡುತ್ತೆ. ಈ ಈ ಸೊಪ್ಪು ಸಾಂಬಾರಿಗೆ ಮಾಡ್ಕೊಂಡು ತಿನ್ಬೋದು. ಎಳೆ ಸೊಪ್ಪು ಬಿಡಿಸ್ಕೊಂಡು ಇದನ್ನು ಪಲ್ಯ ಮಾಡಿಕೊಂಡು ತಿನ್ಕೊಬೋದು. ಇದು ನುಗ್ಗೆ ಸೊಪ್ಪು, ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಒಂದು ವಾತ ಪಿತ್ತ ಮತ್ತು ಮೈಕೈ ನೋವು, ಮೂಳೆ ನೋವು ಎಲ್ಲ ಕಮ್ಮಿ ಮಾಡುತ್ತೆ. ಇದನ್ನು ಹೆಚ್ಚಾಗಿ ಬೋನ್ ಅಂದರೆ ಕ ಮೂಳೆ ಮುರಿದಿರೋರು ಇದನ್ನು ತಿನ್ನಬಾರ್ದು, ತಿಂದರೆ ನೋವಾಗುತ್ತೆ, ಅದು ನಿಜ. ಆದರೆ ಇನ್ನೂ ಚೆನ್ನಾಗಿ ಮೂಳೆ ಕಟ್ಟಬೇಕು ಮಕ್ಕಳಿಗೆ, ಮಕ್ಳಿಗೆ ತಿನ್ನಿಸಿ, ವಯಸ್ಸಾದವ್ರು ತಿನ್ನಿಸ್ರಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದು ತುಂಬ ಒಳ್ಳೆಯದು ನುಗ್ಗೆ ಸೊಪ್ಪು. ಈ ನುಗ್ಗೆ ಸೊಪ್ಪಲ್ಲಿ ಇನ್ನೊಂದು ಹೂವು ಬರುತ್ತೆ, ಹೂವು ಬಂದಿಲ್ಲ ಈಗ. ಹೂವು ಬಂದಾಗ ಆ ಹೂದಲ್ಲಿ ನಾವು ಮೊಟ್ಟೆ ಮೊಟ್ಟೆ ಹುರ್ಕೊಂಡು, ಮೊಟ್ಟೆ ಹುರಿತೀವಲ್ಲ ಆ ಟೈಮ್ನಲ್ಲಿ ನಾವು ಅದನ್ನು ಆ ಹೂವನ್ನು ಹುರ್ಕೊಂಡು ತಿಂದರೆ ಅದು ಒಳ್ಳೆಯದು, ತುಂಬ ಒಳ್ಳೆಯದು. ಮತ್ತು ನುಗ್ಗೆಕಾಯಿ ಅದು ನಿಮಗೆ ಗೊತ್ತೇ ಇದೆ, ಒಂದು ಒಳ್ಳೆಯ ಮದ್ದು ಅದು.
ಇದು ಆಮೇಲೆ ಇನ್ನೊಂದು ನುಗ್ಗೆ ಸೊಪ್ಪಲ್ಲಿ ಇನ್ನೊಂದು ಮುಖ್ಯವಾಗಿ ಮನೆಯಲ್ಲಿ ನಾವು ನೋಡ್ದಂಗೆ ಇವ್ರು ಯಾರಾದರೂ ಕೆಮ್ತಾ ಇರ್ತಾರೆ, ತುಂಬ ಕೆಮ್ಮು ಇದ್ದಿರುತ್ತೆ. ಇದಕ್ಕೆ ಆಯುರ್ವೇದ ಒಂದು ಈ ಸೊಪ್ಪನ್ನ ಕಿತ್ಕೊಂಬಿಟ್ಟು ಬರೀ ಕೈಯಲ್ಲಿ ಹಿಂಡ್ಕೊಂಬಿಟ್ಟು ರಸ ನೋಡಿದ್ರೆ ಅದು ಗಟ್ಟಿ ಆದರೆ ಮೊಸರಂಗಾದರೆ ಅದು ಕೆಮ್ಮು ಬಂದಿದೆ ಅಂದರೆ ಯಾರಾದರೂ ಮದ್ದುಡಿ ಅಂತ ಹೇಳ್ತೀರಲ್ಲ, ಆ ಮದ್ದುಡಿ ಇಟ್ಟಿದ್ದಾರೆ ಅಂತ ಈ ಸೊಪ್ಪಿನಿಂದ ಗೊತ್ತಾಗುತ್ತೆ. ಅದೇನು ನೀರಾಗಿ ಅದು ಹಿಂಡಿರೋ ರಸ ನೀರಾಗಿ ಉದುರೋದ್ರೆ ಅದು ಏನೂ ಬರಲ್ಲ ಅಂತ, ಕೆಮ್ಮಿಗೆ ಮದ್ದಿಡಿ ಯಾವುದಕ್ಕೆಲ್ಲ ಏನೋ ಮಾಮೂಲಿ ಕೆಮ್ಮು ಅಂತ ಗೊತ್ತಾಗುತ್ತೆ. ಇದೊಂದು ಉಪಯೋಗಕರ ಇದರಲ್ಲಿ ವಿಷಯ ಇದೆ. ನುಗ್ಗೆ ಸೊಪ್ಪು ಎಲ್ಲರ ತೋಟದಲ್ಲೂ ಇರುತ್ತೆ, ಎಲ್ಲರ ಮನೆ ಮುಂದೆಯೂ ಇರುತ್ತೆ, ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಕರ ಔಷಧಿ. ಮತ್ತು ಇದು ಸಾಂಬಾರಿಗೂ ಆಗುತ್ತೆ, ಪಲ್ಯಗೂ ಆಗುತ್ತೆ. ಮತ್ತು ಈ ಈ ಸೊಪ್ಪನ್ನು ಯಥೇಚ್ಛವಾಗಿ ಮನೆಯಲ್ಲಿ ಯೂಸ್ ಮಾಡ್ತಾರೆ. ಮತ್ತು ಒಣಗಿಸ್ಬಿಟ್ಟು ಕೂಡ ಇದನ್ನು ಸಾಂಬಾರಿಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ತಿಂತಾರೆ. ಇದು ಗ್ಯಾಸ್ಟ್ರಿಕ್ಕು ಮತ್ತು ಅಲರ್ಜಿ ಆಗೋದು ಅದಕ್ಕೆಲ್ಲ ಕಮ್ಮಿ ಮಾಡುತ್ತೆ. ಮತ್ತು ತುಂಬ ಒಳ್ಳೆಯದು ನುಗ್ಗೆ ಸೊಪ್ಪು, ಆರೋಗ್ಯಕ್ಕೆ ಒಂದು ಸೂಕ್ತವಾದ ಸೊಪ್ಪು. ನೋಡಿ ಸ್ನೇಹಿತರೆ, ಮಾಡ್ಕೊಳ್ಳಿ ಮನೆ ಮದ್ದು, ಇದು ತುಂಬ ಒಳ್ಳೆಯದು. ತಿಂಗಳಿಗೆ ಹದಿನೈದು ದಿನಕ್ಕೊಂದು ಸಲ ಈ ಸೊಪ್ಪು ತಿನ್ನಿರಿ, ಒಳ್ಳೆಯದು ಆರೋಗ್ಯಕ್ಕೆ. ಮತ್ತು ನೀವು ಹಾಕಿರೋ ಸಾಂಬಾರಿಗೆಲ್ಲ ಕರಿಬೇವು, ಪ್ಯೂರ್ ನಾಟಿ ಕರಿಬೇವು, ಯಾರೂ ಕೂಡ ಅದು ಬಿಸಾಕೋಕೆ ಹೋಗಬೇಡಿ. ಆ ಸಾಂಬಾರು ಏನಾರು ಇಲ್ದಿದ್ರೆ ಕರಿಬೇವನ್ನ ತಿನ್ನಿ, ಶುಗರ್ ಕಂಟ್ರೋಲ್, ಶುಗರ್ ಕಮ್ಮಿ ಆಗುತ್ತೆ, ಮತ್ತು ರಕ್ತ ಶುದ್ಧಿ ಆಗುತ್ತೆ, ಮತ್ತು ಬಿ ಪಿ ಕಮ್ಮಿ ಮಾಡುತ್ತೆ. ಮತ್ತು ಹಾರ್ಟ್ ಪೇಷೆಂಟ್ ಏನಾದರೂ ಇದೆ ಆದರೂ ಕೂಡ ಈ ಬ್ಲಡ್ಡು ಶುಗರ್ ಕಮ್ಮಿ ಆದಮೇಲೆ ಎಲ್ಲ ಬ್ಲಡ್ ಚೆನ್ನಾಗಿ ಆದರೆ ಹಾರ್ಟ್ ಕೂಡ ಚೆನ್ನಾಗಿ ಶುಚಿ ಆಗುತ್ತೆ, ಬ್ಲಡ್ ಚೆನ್ನಾಗಿ ಬರುತ್ತೆ. ಈ ಕರಿಬೇವಿಂದ ತುಂಬ ಉಪಯುಕ್ತವಾಗಿರುತ್ತದೆ. ಇದನ್ನು ಕೂಡ ನೀವು ದಿನನಿತ್ಯ ಸೇವಿಸ್ಬೋದು, ತುಂಬ ಒಳ್ಳೆಯದು. ಇನ್ನು ಹೆಚ್ಚಿನ ವೀಡಿಯೋಗಳಿಗಾಗಿ ಮತ್ತೊಮ್ಮೆ ಇನ್ನೊಂದು ವೀಡಿಯೋ ಮಾಡ್ತೀನಿ. ನನ್ನ ಸ್ನೇಹಿತರೆ, ನನ್ನ ರೈತ ಮಿತ್ರರೇ, ಫ್ರೆಂಡ್ಸ್, ನೋಡಿ, ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಒಂದು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. Thank you ನನ್ನ ರೈತ ಮಿತ್ರರೇ, ಸ್ನೇಹಿತರೆ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೋಸ್ಕರ ನಿಮಗೆ ಕಳಿಸ್ತೀನಿ, ಮಾಡ್ತೀನಿ ಸ್ನೇಹಿತರೆ. ಮತ್ತೊಂದು ವೀಡಿಯೋಗೆ ಸಿಗೋಣ. ಮತ್ತು ಇದು ಹೊಲಗಳಲ್ಲಿ ಫ್ರೀಯಾಗಿ ಈ ಸೊಪ್ಪು ಬೆಳೆದಿರ್ತೈತೆ. ಇದು ನೋಡ್ತಾ ಇರ್ಬೋದು ನನ್ನ ಸ್ನೇಹಿತರೆ, ಇದು ಹೂವು ನೋಡಿ, ಹೂವು ಇದರಲ್ಲಿ ಹಣ್ಣಾಗಿ ಬಿಡುತ್ತದೆ. ಇದನ್ನು ಕಾಸಿ ಹಣ್ಣು ಅಂತೀವಿ, ಕಾಚಿ ಹಣ್ಣು ಅಂತೀವಿ. ಇದು ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಸೊಪ್ಪು ಸೊಪ್ಪುಗಳಲ್ಲಿ ಈ ಬೆರಕೆ ಸೊಪ್ಪು ಅಂತ ಹೇಳ್ತಿರಲ್ಲ, ಗಂಡು ದಂಟಿ ಸೊಪ್ಪು, ಪಾಲಕು ಸೊಪ್ಪು, ಗ್ಯಾಸ್ ಸೊಪ್ಪಲ್ಲಿ ಮಿಕ್ಸ್ ಮಾಡಿಬಿಟ್ಟು ಸಾಂಬಾರ್ಗೆ ಹಾಕ್ತಾರೆ, ತುಂಬ ಒಳ್ಳೆಯದಿದು. ಇದೇನಪ್ಪ ಅಂದರೆ ಇದು ತಿನ್ನೋದ್ರಿಂದ ಇದು ವಾತ ಅಂತಾರೆ ಇಲ್ಲಿ, ವಾತ ಪಿತ್ತ, ಇದನ್ನು ಕೂಡ ಕಮ್ಮಿ ಮಾಡುತ್ತೆ ಈ ಕಾಸಿ ಸೊಪ್ಪಲ್ಲಿ. ಇದು ಎಲ್ಲ ಕಡೆಯೂ ಫ್ರೀಯಾಗಿ ಸಿಗುತ್ತೆ ನೋಡಿ. ಇದರಲ್ಲಿ ಬೀಜ ಬಿಟ್ಟಿದೆ ನೋಡಿ, ನೋಡ್ತಾ ಇದ್ದೀರಾ ಸ್ನೇಹಿತರೆ. ಇದು ಬೀಜ ಬಂದು ಹಣ್ಣಾಗುತ್ತೆ. ಈ ಹಣ್ಣು ಬೀಜನೂ ಕೂಡ ತಿನ್ಬೋದು.
ಇದು ಮನೆ ಮದ್ದು ಅಂತಲೇ ಹೇಳ್ಬೋದು. ಇದೊಂದು ತುಂಬ ಒಳ್ಳೆಯದಿದು, ಇದು ತುಂಬ ಒಳ್ಳೆಯದು. ಮತ್ತು ಬಾಯಲ್ಲಿ ಏನಾದರೂ ಹೊಲಸು ಸ್ಮೆಲ್ ಬರ್ತಾಯಿದ್ರೆ ಇದಕ್ಕೆ ತುಂಬ ಒಳ್ಳೆಯದು. ಈ ಬೀಜವನ್ನು ಹಣ್ಣನ್ನು ಹಾಕ್ಕೊಂಡು ತಿಂದ್ಬಿಟ್ರೆ ಈ ಸ್ಮೆಲ್ಲು ಅನ್ನೋದು ಸ್ವಲ್ಪ ಕಂಟ್ರೋಲ್ ಬರುತ್ತೆ, ಬಾಯಿ ಮತ್ತು ಶುದ್ಧಿ ಆಗುತ್ತೆ, ರಕ್ತ ಶುದ್ಧಿ ಆಗುತ್ತೆ, ರಕ್ತ ಶುದ್ಧಿ ಆಗುತ್ತೆ. ಮತ್ತು ನೋಡಿ ನೋಡ್ತಾ ಇರ್ಬೋದು, ತುಂಬ ಒಳ್ಳೆಯದು ಇದು ಆರೋಗ್ಯಕ್ಕೆ ಒಂದು ಮನೆ ಮದ್ದು ಸೊಪ್ಪು ಅಂತ ಹೇಳ್ಬೋದು. ಇದು ಎಲ್ಲ ಹಳ್ಳಿಗಳಲ್ಲಿ, ಬದುಗಳಲ್ಲಿ, ತೋಟಗಳಲ್ಲಿ ಇರುತ್ತೆ. ಇದನ್ನು ಕಾಶಿ ಸೊಪ್ಪು ಅಂತಾರೆ, ತುಂಬ ಒಳ್ಳೆಯದು. ನೋಡಿ ಸ್ನೇಹಿತರೆ, ಮಾಡ್ಕೊಂಬೋದಿಲ್ಲ. ಇನ್ನು ಮನೆ ಮದ್ದು, ಇನ್ನೂ ವಿಶೇಷತೆಗಳು, ಹೊಸ ಹೊಸ ವೀಡಿಯೋಗಳಿಗೆ ಸಿಗೋಣ. ಮತ್ತೊಮ್ಮೆ ವೀಡಿಯೋಗಳು ಮತ್ತೆ ಮಾಡ್ತೀನಿ. Thank you ನನ್ನ ಸ್ನೇಹಿತರೆ, thank you so much.